ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಕೇಳುಗರು, ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಕಿಡ್ನಿ ಸ್ಟೋನ್ ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಕ್ಲಿಯರ್ ಮೆಡಿ ರೇಡಿಯಂಟ್ ಆಸ್ಪತ್ರೆಯ ಮೂತ್ರಪಿಂಡ ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಅನ್ವೇಶ್ ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಕಿಡ್ನಿ ಸ್ಟೋನ್ ಸಂಬಂಧಪಟ್ಟಂತೆ ಏನೇನು ಸಮಸ್ಯೆಗಳು ಬರುತ್ತೆ ಮತ್ತು ಅದಕ್ಕೆ ಪರಿಹಾರಗಳ ಕುರಿತು ತಿಳಿದುಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, thank you. ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಡಾಕ್ಟರ್ ಅನ್ವೇಶ್ ಅಂತ. ನಾನು ಕ್ಲಿಯರ್ ಮೆಡಿ Redient hospital ಮೈಸೂರಿಂದ ಅಲ್ಲಿ ವರ್ಕ್ ಮಾಡೋದು. ಸೊ ಇವತ್ತು ನಾನು ಕಿಡ್ನಿ ಸ್ಟೋನ್ ಮತ್ತು ಪ್ರಾಸ್ಟೇಟ್ ಸಮಸ್ಯೆ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ತಾವು ಹೇಳ್ದಂಗೆ ಒಂದು ಕಿಡ್ನಿ ಸ್ಟೋನ್ ಸಂಬಂಧಪಟ್ಟಂತೆ ನಾವು ಇವತ್ತು ಮಾತನಾಡಿದರೆ ಏನು ಸರ್ ಈ ಒಂದು ಕಿಡ್ನಿ ಸ್ಟೋನ್ ಅಂತಂದರೆ?
ಸೊ ಬೇಸಿಕಲಿ ಕಿಡ್ನಿ ಸ್ಟೋನ್ ಅಂತಂದರೆ ಈಗ ಆ ಸ್ಟೋನ್ ಕಿಡ್ನಿಲಾರು ಇರ್ಬೋದು ಅಥವಾ ಕಿಡ್ನಿಯಿಂದ ಕೆಳಗಡೆ ಒಂದು ಪೈಪ್ ಬರುತ್ತೆ, ಆ ಕಿಡ್ನಿಯಿಂದ ಬ್ಲ್ಯಾಡರ್ನ ಮೂತ್ರಚೀಲ ಏನಿರುತ್ತಲ್ಲ, ಆ ಕಿಡ್ನಿಲಿ ಉತ್ಪತ್ತಿಯಾದಂಥ ಯೂರಿನ್ನು ಕೆಳಗಡೆ ಮೂತ್ರಚೀಲಕ್ಕೆ ಬರೋಕ್ಕೆ ಕನೆಕ್ಟ್ ಮಾಡೋಕೆ ಒಂದು ಪೈಪ್ ಇರುತ್ತೆ, ಅದನ್ನು ಯುರೇಟರ್ ಅಂತ ಹೇಳ್ತೀವಿ. ಅಲ್ಲಿ ಬೇಕಾದ್ರೆ ಇರ್ಬೋದು, ಇಲ್ಲ ಅಂತಂದರೆ ನಮ್ಮ ಯೂರಿನ್ ಬ್ಲ್ಯಾಡರ್ ಆದರೆ ಮೂತ್ರಚೀಲ ಅಂತ ಏನು ಹೇಳಿದೆ ಅಲ್ಲಿ ಕೂಡ ಇರ್ಬೋದು. ಎಲ್ಲಿ ಈ ಸ್ಟೋನ್ ಇರುತ್ತೆ ಅಲ್ಲಿಗೆ ತಕ್ಕಂತೆ ಸಿಂಪ್ಟಮ್ಸ್, ಲಕ್ಷಣಗಳು ಕಂಡು ಬರ್ತವೆ. ಸೊ ಈಗ ಬೇಸಿಕಲಿ ಕಿಡ್ನಿಲಿ ಇರೋದಕ್ಕಿಂತ ಜಾಸ್ತಿ ಯುರೇಟರ್ ಅಂತ ಏನು ಹೇಳ್ತೀವಿ ಆ ಪೈಪಲ್ಲಿ, ಆ ಪೈಪಲ್ಲಿ ಇದ್ದರೆ ಅದರಿಂದ ಬರುವಂಥ ನೋವು ತುಂಬಾ ಜಾಸ್ತಿ ಇರುತ್ತೆ. ಸೊ ಇದು ಕಿಡ್ನಿ ಸ್ಟೋನ್ ಬಗ್ಗೆ. ಸೊ ಈಗ ಅದರದ್ದು ಸಿಂಪ್ಟಮ್ಸ್ ಅಥವಾ ಲಕ್ಷಣಗಳು ಅಂತ ಹೇಳಿದ್ರೆ ಎಕ್ಸ್ಕ್ರೂಷಿಯೇಟಿಂಗ್ ಪೇಯ್ನ್ ಅಂತ ಹೇಳ್ತೀವಿ, ಅಂದರೆ ತಡಿಯೋಕ್ಕಾಗದಿರೋವಂಥ ನೋವು ಬರುತ್ತೆ. ಆ ನೋವು ಯೂಶುವಲ್ ಆಗಿ ಪಕ್ಕೆ, ನಾವು ಪಕ್ಕೆ ಅಂತ ಏನು ಹೇಳ್ತೀವಿ ಅಲ್ಲಿ ಕಂಡು ಬರುತ್ತೆ ಕಿಡ್ನಿ ಸ್ಟೋನ್ ಅಥವಾ ಯುರೇಟ್ರಿಕ್ ಸ್ಟೋನ್ ಅಂತಿದ್ರೆ. ಇಲ್ಲಾಂದರೆ ಯುರೇಟ್ರಿಕ್ ಸ್ಟೋನ್ ಅಂದರೆ ಯುರೇಟ್ರಿಲ್ ಇನ್ನು ಕೆಳ ಕೆಳಭಾಗದಲ್ಲಿ ಅಥವಾ ಮೂತ್ರ ಚೀಲದಲ್ಲಿ ಇದ್ದರೆ ಆವಾಗ ನಮಗೆ ಈ ನಮ್ಮ ತೊಡೆ ಜಾಗಕ್ಕೂ ಆ ನೋವು ರೇಡಿಯೇಟ್ ಆಗುವಂಥ ಸಂದರ್ಭಗಳಿರುತ್ತೆ. ಸೊ ಇದೊಂದು. ಮತ್ತು ಕೆಲವು ಸತಿ ಯೂರಿನ್ನಲ್ಲಿ ರಕ್ತ ಕೂಡ ಕಂಡುಬರುತ್ತೆ, ಎರಡನೇದು. ಮೂರನೇದು ಬಂದು ಕೆಲವು ಸತಿ ಇನ್ಫೆಕ್ಟಿವ್ ಸ್ಟೋನ್ಸ್ ಅಂತ ಹೇಳ್ತೀವಿ, ಅಂದರೆ ಇನ್ಫೆಕ್ಷನಿಂದ ಸ್ಟೋನ್ ಆಗಿತ್ತು ಅಂತಂದರೆ ಅದಕ್ಕೆ ತಕ್ಕನಂಗೆ ಸಿಸ್ಟೈಟಿಸ್, ಅಂದರೆ ಇವಾಗ ನಮಗೆ ಯೂರಿನ್ ಮಾಡ್ಬೇಕಾದ್ರೆ ಉರಿಯೋದು ಅಥವಾ ಕೊನೆ ಭಾಗದಲ್ಲಿ ತುಂಬ ನೋವು ಬರೋದು ಅಥವಾ ರಕ್ತ ಬರೋದು ಯೂರಿನಲ್ಲಿ, ಇವೆಲ್ಲ ಸಿಂಪ್ಟಮ್ಸ್ ಇರುತ್ತೆ.
ಹ್ಞೂ ಹ್ಞೂ
ಹೀಗೆ
ಕಿಡ್ನಿ ಸ್ಟೋನ್ ಅಂತಂದರೆ ಏನು ಮತ್ತು ಇದ್ರ ಲಕ್ಷಣಗಳ ಬಗ್ಗೆ ಎಲ್ಲ ಕೂಡ ತಾವು ಹೇಳಿದ್ರಿ. ಹಾಗಾದರೆ ಈ ಕಿಡ್ನಿ ಸ್ಟೋನ್ ಆಗೋದಕ್ಕೆ ಏನಾದ್ರು ಕಾರಣಗಳು ಅಥವಾ ಯಾಕೆ ಈ ಒಂದು ಕಿಡ್ನಿ ಸ್ಟೋನ್ ಆಗುತ್ತೆ ಸರ್?
ಹಾಂ, ಇದು ಫಸ್ಟ್ ರೀಸನ್ ಬಂದು ಸರಿಗೆ ನೀರು ಕುಡಿದೇ ಇದ್ರೆ, ಈ ಡಿಹೈಡ್ರೇಷನ್ ಅಂತ ಏನು ಹೇಳ್ತೀವಿ ಅಂದರೆ ತುಂಬ ಬೇವರೋದು, ಆ ಬಟ್ ಬೇವ್ರಿಗೆ ತಕ್ಕಂಗೆ ನೀರು ಕುಡಿದೇ ಇರೋದು, ದಿನಕ್ಕೆ ಒಂದು ಲೀಟ್ರಿಗಿಂತ ಕಡಿಮೆ ಸೇವಿಸೋದು ನೀರನ್ನ, ಈ ಥರ ಡಿಹೈಡ್ರೇಷನ್ ನಂಬರ್ ಒನ್ ಕಾಸ್ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಇದಕ್ಕೆ ಎಕ್ಸಾಂಪಲ್ ಏನು ಅಂತಂದರೆ, ಒಂದು ಗ್ಲಾಸಲ್ಲಿ ಉಪ್ಪು ತೊಗೊಂಡು ನೀವು ಉಪ್ಪು ಹಾಕ್ತಾನೆ ಇರ್ತೀರ, ಒಂದು ತಕ್ಕ ಮಟ್ಟಿಗೆ ಮಾತ್ರ ಅದು ಉಪ್ಪು ನೀರಲ್ಲಿ ಕರಗ್ತಾ ಹೋಗುತ್ತೆ.
ಹ್ಞೂ ಹೌದು
ಯಾವಾಗ ಉಪ್ಪು ಜಾಸ್ತಿ ಆಗುತ್ತೆ, ಕರ್ಗಕ್ಕಿಂತ ಲೆವೆಲ್ಗಿಂತ ಯಾವಾಗ ಜಾಸ್ತಿ ಆಗುತ್ತೆ, ಆಗ ಉಪ್ಪು ನಮ್ಮ ಕಣ್ಣಿಗೆ ಕಾಣ್ಸೋಕ್ಕೆ ಶುರು ಆಗುತ್ತೆ.
ಹೌದು.
ಸೊ ಹೀಗೇ ಯಾವಾಗ ನೀರು ಕಡಿಮೆ ಆಗುತ್ತೆ ಮತ್ತು ಈ ಕಸಗಳು ಜಾಸ್ತಿ ಆಗ್ತವೆ, ಆವಾಗ ಅದು ನೀರು ಕಡಿಮೆ ಆಗೋದು ಅಂದರೆ ಡಿಹೈಡ್ರೇಷನ್.
ಹ್ಞೂ ಹ್ಞೂ ಹೌದು.
ಸೊ ಅದಕ್ಕೇ ಆದಷ್ಟು ನಮಗೆ ಚೆನ್ನಾಗಿ ನೀರು ತೊಗೋಬೇಕು ಅಂತ ಅದಕ್ಕೆ ಕಿಡ್ನಿ ಸ್ಟೋನ್ ಪೇಷಂಟ್ಸಿಗೆ ಹೇಳೋದು ನಾವು. ಸೊ ಚೆನ್ನಾಗೇ ನೀರು ಕುಡಿಬೇಕು, ಒಂದು ಎರಡರಿಂದ ಮೂರು ಲೀಟ್ರ್ ನೀರು ದಿನಕ್ಕೆ ಮಿನಿಮಮ್ ಕುಡಿಲೇಬೇಕು.
ಹ್ಞೂ ಕುಡಿಲಿ. ಹ್ಞೂ
ಸೊ ಯಾವಾಗ ಕುಡಿಯಲ್ಲ ಸ್ಟೋನ್ ಆಗೋ ಚಾನ್ಸಸ್ ಇದ್ದೇ ಇರುತ್ತೆ.
ಹ್ಞೂ
ಈಗ ಸೆಕೆಂಡ್ ಬಂದು ನಮ್ಮದು ಏನು ಸಾಲ್ಟ್ ಇಂಟೇಕ್ ಅಂತ ಹೇಳ್ತೀವಲ್ಲ, ಅಂದರೆ ಉಪ್ಪಿನಂಶ, ಉಪ್ಪಿನಂಶ ಜಾಸ್ತಿ ತೊಗೊಂಡ್ರೆ, ಈಗ ನಾರ್ಮಲಾಗಿ ಅಡುಗೆ ಉಪ್ಪು ತೊಂದರೆ ಇಲ್ಲ, ಈಗ ಮೊಸರನ್ನ ಜೊತೆ ಇಷ್ಟು ಉಪ್ಪು ಹಾಕೊಂಡು ತಿನ್ನೋದು, ಜಾಸ್ತಿ ಉಪ್ಪು ಹಾಕೊಂಡು ತಿನ್ನೋದು, ಉಪ್ಪು ಸೇವನೆ ಜಾಸ್ತಿ ಮಾಡೋದು, ಆ ಥರ ಮಾಡಿದಾಗ ಏನಾಗುತ್ತೆ, ನಮ್ಮ ಯೂರಿನಲ್ಲಿ ನ್ಯಾಟ್ರಿಯೂರೆಸಿಸ್ ಅಂತ ಆಗುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಕ್ಯಾಲ್ಶಿಯಂ ಜಾಸ್ತಿ ಹೋಗುತ್ತೆ ನಮ್ಮ ಯೂರಿನಲ್ಲಿ ಸೋಡಿಯಂ ತೊಗೊಳೋದ್ರಿಂದ. ಸೊ ಆವಾಗ ಕ್ಯಾಲ್ಶಿಯಂ ಸ್ಟೋನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಉಪ್ಪಿನಂಶ ತುಂಬಾ ಕಡಿಮೆ ಮಾಡಬೇಕು.
ಹ್ಞೂ
ಉಪ್ಪು ಎರಡನೇ ಇದು. ಮೂರನೇದು ನಾವು ಸೇವಿಸುವಂಥ ಆಹಾರ.
ಹೌದು.
ಸೊ ಯೂಶ್ವಲಾಗಿ ಏನಾಗುತ್ತೆ, ನಮ್ಮ ಈ ಪಾಲಾಕು, ಟೊಮ್ಯಾಟೊ, ಈ ಚಿಕ್ಕು, ಗ್ರೇಪ್ಸು ಇಂಥದ್ರಲ್ಲಿ ಆಕ್ಸಿಲೇಟ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ಕ್ಯಾಲ್ಶಿಯಂ ಆಕ್ಸಿಲೇಟ್ ಸ್ಟೋನ್ಸ್ ಜಾಸ್ತಿ ಆಗುವಂಥ ಸಂದರ್ಭಗಳಿರ್ತವೆ.
ಹ್ಞೂ ಹ್ಞೂ
ಇನ್ನು ಅದು ಬಿಟ್ಟು ನಮ್ಮದು ಈ ಮಶ್ರೂಮು, ಬ್ರಿಂಜಾಲು, ಈ ಕಸ್ಟರ್ಡ್ ಆ್ಯಪಲ್ ಅಂತಂದರೆ ನಮ್ಮದು ಈ ಸೀತಾಫಲ ಅಂತೇನು ಹೇಳ್ತೀವಿ ಅದು, ಮತ್ತು ಮಾಂಸ ಮಾಂಸ ಮೊಟ್ಟೆ, ಸೊ ಇದು ಯಾವುದೇ ಆದ್ರೂ ಈ ನಾನ್ ವೆಜ್ ಅಂತ ಏನು ಹೇಳ್ತೀವಿ ಅದು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ಇದರಲ್ಲಿ ಏನಾಗುತ್ತೆ, ಯು ಪ್ಯೂರೈನ್ಸ್ ಅಥವಾ ಯೂರಿಕ್ ಆ್ಯಸಿಡ್ ಅನ್ನೋ ಅಂಶ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಇವ ಇದು ಯಾವಾಗ ಜಾಸ್ತಿ ಆಗುತ್ತೆ, ಯೂರಿಕ್ ಆ್ಯಸಿಡ್ ಸ್ಟೋನ್ಸ್ ಆಗುವಂಥ ಸಂದರ್ಭಗಳು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ನಮ್ಮ ಬೇಸಿಕಲಿ ಡಯಟ್ ಮೇಲೂ ಕೂಡ ಇದು ಡಿಪೆಂಡ್ ಆಗುತ್ತೆ.
ಹೌದು.
ನಾವು ಹೇಗೆ ಆಹಾರ ಕನ್ಸ್ಯೂಮ್ ಮಾಡ್ತೀವಿ ಅದ್ರ ಮೇಲೂ, ಹೇಗೆ ತೊಗೋತೀವಿ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ.
ಹ್ಞೂ
ಇದಿಷ್ಟು ಮೇಯ್ನ್ ಕಾಸಸ್ಸು. ಅಷ್ಟೇ ಅಲ್ಲದೆ ನಮ್ಮ ತೂಕ ಜಾಸ್ತಿ ಇದ್ದವರಲ್ಲಿ ನಮ್ಮದು ಯೂರಿನರಿ ಪಿ ಹೆಚ್ ಅಂತ ಇರುತ್ತೆ.
ಹ್ಞೂ
ಸೊ ಅದು ಅಸಿಡಿಕ್ ಆಲ್ಕಲೈನಾ ಅಂದರೆ ಯಾವಾಗ ನಮ್ಮ ತೂಕ ಜಾಸ್ತಿ ಇರುತ್ತೆ ಆಗ ಅಸಿಡಿಕ್ ಪಿ ಹೆಚ್ ಅಂತ ಆಗುತ್ತೆ, ಆವಾಗ ಯೂರಿನರಿ ಸಿಮ್ಟಮ್ಸ್ ಅಥವಾ ಈ ಕಲ್ಲುಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ತೂಕ ಕಡಿಮೆ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಸೊ ಇದು ಮೇಯ್ನ್ ಕಾಸಸ್ ಇದು ಬಂತು ಅಂದರೆ ಸ್ಟೋನ್ ಆಗಲಿಕ್ಕೆ.
ತಾವು ಹೇಳ್ದಂಗೆ ಈ ಒಂದು ಕಿಡ್ನಿ ಸ್ಟೋನ್ ಆಗಿರೋದನ್ನ ನಾವು ಹೇಗೆ ಕಂಡುಹಿಡಿಬೋದು ಸರ್?
ಈಗ ನಾನು ಹೇಳದಂತೆ ಈ ಲಕ್ಷಣಗಳು ಕಂಡು ಬಂದಲ್ಲಿ ಯಾವಾಗ ಡಾಕ್ಟರ್ ಹತ್ರ ಬರ್ತಾರೆ ಆವಾಗ ನಮಗೆ ಇದು ಸ್ಟೋನ್ ಇರ್ಬೋದು ಅಂತ ಒಂದು ಡೌಟ್ ಬರುತ್ತೆ. ಅವಾಗ ಏನು ಮಾಡ್ತೀವಿ, ನಾರ್ಮಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿಸ್ತೀವಿ ಹೊಟ್ಟೆದು. ಸೊ ಅದರಲ್ಲೇ ಏನಾದ್ರು ತುಂಬ ಒಂದು ಆರ್ ಎಮ್ ಎಮ್ಗಿಂತ ಸಣ್ಣ ಕಲ್ಲಿತ್ತು ಅಥವಾ ಕಿಡ್ನಿ ಊತ ಜಾಸ್ತಿ ಇಲ್ಲ ಅಂತ ಬಂದರೆ ಅದರಲ್ಲೇ ನಾವು ಟ್ರೀಟ್ ಮಾಡೋಂಥ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಯಾವಾಗ ಆರ್ ಎಮ್ ಎಮ್ಗಿಂತ ದೊಡ್ಡ ಕಲ್ಲಿದೆ ಅಥವಾ ಕಿಡ್ನಿ ಊತ ಜಾಸ್ತಿ ಇದೆ ಅಂತ ಗೊತ್ತಾಗುತ್ತೆ, ಅವಾಗ ನಾವು ಒಂದು ಸಿ ಟಿ ಸ್ಕ್ಯಾನ್ ಕೂಡ ಹೇಳ್ತೀವಿ. ಯಾಕೆಂದರೆ ಆರ್ ಎಮ್ ಎಮ್ಗಿಂತ ಕಡಿಮೆ ಇರೋ ಸ್ಟೋನ್ಸ್ನ ನಾವು ಹಾಗೆ ಮೆಡಿಸಿನ್ ಕೊಟ್ಟು ಕೂಡ ಹೋಗಿಸ್ಬೋದು. ಬಟ್ ಆರ್ ಎಮ್ ಎಮ್ಗಿಂತ ದೊಡ್ಡದಿರೋ ಸ್ಟೋನ್ಸು ಯೂಶಲಿ ಸರ್ಜರಿ ಬೇಕಾಗೋ ಚಾನ್ಸಸ್ ಇರೋದ್ರಿಂದ ಸಿ ಟಿ ಸ್ಕ್ಯಾನ್ ಅಂತ ಹೇಳ್ತೀವಿ. ಆ ಸಿ ಟಿ ಸ್ಕ್ಯಾನ್ ನಮ್ಗೆ ಆಪರೇಷನ್ ಮಾಡಬೇಕು ಅಂತ ಆದರೆ ಅದರ ಅನಾಟಮಿಕಲ್ ಫ್ಯಾಕ್ಟರ್ಸ್ ಅಂತ ಇರುತ್ತೆ. ಅಂದರೆ ಕಿಡ್ನಿ ಹೇಗಿದೆ, ಪೈಪ್ ಹೇಗಿದೆ, ನಾವು ಆಪರೇಷನ್ ಮಾಡ್ಬೇಕಾದ್ರೆ ಯಾವ ಕಡೆಯಿಂದ ಹೋಗಬೇಕು, ಅದೆಲ್ಲ ಇನ್ಫಾರ್ಮೇಷನ್ ನಮಗೆ ಸಿ ಟಿ ಸ್ಕ್ಯಾನಿಂದ ಸಿಗುತ್ತೆ. ಸೊ ಅದಕ್ಕೆ ಸಿ ಟಿ ಸ್ಕ್ಯಾನ್ ಕೂಡ ಒಂದು ಇಂಪಾರ್ಟೆಂಟ್ ಇನ್ವೆಸ್ಟಿಗೇಷನ್ ಇದರಲ್ಲಿ.
ಸರ್, ಈಗ ತಾವು ಹೇಳ್ದಂಗೆ ಈ ಥರ ಒಂದು ಕಿಡ್ನಿ ಸ್ಟೋನ್ಗೆ ಸಂಬಂಧಪಟ್ಟಂತೆ ಏನು ಸಿಕ್ಸ್ ಎಮ್ ಎಮ್ಗಿಂತ ಜಾಸ್ತಿ ಇದ್ದರೆ ಆಪ್ರೇಷನ್ ಮಾಡೋಂಥ ಸಾಧ್ಯತೆಗಳು ಇರಬಹುದು, ಅಥವಾ ಸಿಕ್ಸ್ ಎಮ್ ಎಮ್ಗಿಂತ ಕಡಿಮೆ ಇದ್ದರೆ ಅದನ್ನ ಟ್ರೀಟ್ಮೆಂಟಲ್ಲಿ ಕೂಡ ಗುಣಪಡಿಸ್ಬೋದು ಅಂತ ಹೇಳಿದ್ರಿ. ಈಗ ತಾವು ಹೇಳ್ದಂಗೆ ಏನು ಒಂದು ಸಿ ಟಿ ಸ್ಕ್ಯಾನ್ ಮಾಡಿ ನಂತರದಲ್ಲಿ ಅವ್ರಿಗೆ ಕಿಡ್ನಿ ಸ್ಟೋನ್ ಇದೆ, ಅವ್ರಿಗೆ ಸಿಕ್ಸ್ ಎಮ್ ಎಮ್ಗಿಂತ ಜಾಸ್ತಿ ಇದೆ, ದೊಡ್ಡದಾಗಿದೆ ಅಂತ ಅಂತ ಬಂದಾಗ ಸೊ ನಂತರದಲ್ಲಿ ಆ ಒಂದು ಸಮಸ್ಯೆಗೆ ಏನು ಸರ್ ಪರಿಹಾರ?
ಯೂಶಲಿ ಈಗ ಸಿಕ್ಸ್ ಎಮ್ಗಿಂತ ಜಾಸ್ತಿ ಇದೆ ಅಂತ ಬಂದಾಗ ಅದು ಯೂರೇಟ್ರಲ್ಲಿ ಇದೆಯಾ, ಕಿಡ್ನಿಲಿ ಇದೆಯಾ ಅಥವಾ ನೋಡ್ಕೋತೀವಿ, ಅದ್ರ ಮೇಲೆ ಟ್ರೀಟ್ಮೆಂಟ್ ಡಿಪೆಂಡ್ ಆಗುತ್ತೆ. ಯೂಶಲಿ ಒಂದು ಕಿಡ್ನಿಲಿ ಒಂದು ಸೆಂಟಿಮೀಟರ್ ತನಕನು ಈಗ ಮೊದಲು ಇ ಎಸ್ ಡಬ್ಲ್ಯೂ ಎಲ್ ಅಂತ ಮಾಡ್ತಿದ್ವಿ, extra corporeal shock wave lithotripsy ಅಂತ. ಅದೇನು ಮಾಡ್ತೀವಿ ಅಂದರೆ ಬೆನ್ನಿಗೆ ಒಂದು ಮೆಷಿನ್ನ ಹಾಕಿ ಅಲ್ಲಿ ಆಚೆಯಿಂದನೇ ಶಾಕ್ಸ್ ಕೊಡ್ತೀವಿ. ಅವಾಗ ಏನಾಗುತ್ತೆ, ಸಣ್ಣ ಸಣ್ಣ ಕಲ್ಗಳು, ಸಾಫ್ಟ್ ಸ್ಟೋನ್ಸ್ ಅಂತ ಏನಿದೆ ಅಂದರೆ ಅದರಲ್ಲಿ ಸಿ ಟಿ ಸ್ಕ್ಯಾನಲ್ಲಿ ಹೆಚ್ ಯು ಅಂತ ಕೊಡ್ತಾರೆ, ಅಂದರೆ ಹೌನ್ಸ್ಫುಲ್ ಯೂನಿಟ್ಸ್ ಅಂತ. ಅದು ಸಾವಿರಕ್ಕಿಂತ ಕಡಿಮೆ ಇತ್ತು ಅಂತಂದರೆ ಸಾಫ್ಟ್ ಸ್ಟೋನ್ ಅಂತ ಹೇಳ್ಬೋದು. ಅಂದರೆ ಸ್ಟೋನ್ ತುಂಬ ಹಾರ್ಡ್ ಇಲ್ಲ, ಗಟ್ಟಿ ಇಲ್ಲ, ಹೊಡೆದ್ರೆ ಮುರಿದೋಗುವಂಥ ಸ್ಟೋನ್ಸ್ ಅಂತ. ಸೊ ಅದಕ್ಕೆ ಒಂದು ಅದು ಎಂಟು ಎಮ್ ಎಮ್, ಆರು ಎಮ್ ಎಮ್, ಏಳು ಎಮ್ ಎಮ್ ಇದಕ್ಕೆಲ್ಲ ನಾವು ಆಚೆಯಿಂದನೇ ಶಾಕ್ಸ್ ಕೊಟ್ಟು ಅದನ್ನು ಟ್ರೀಟ್ ಮಾಡ್ಬೋದು. ಈಗ ಒಂದು ಸೆಂಟಿಮೀಟರ್ಗಿಂತ ದೊಡ್ಡದಿತ್ತು ಅಂತಂದರೆ ಒಂದು ಸೆಂಟಿಮೀಟ್ರಿಂದ ಎರಡು ಸೆಂಟಿಮೀಟರ್ವರೆಗೂ, ಮತ್ತು ಸಾಫ್ಟ್ ಸ್ಟೋನ್ಸು ಸಾವಿರದ ಹೆಚ್ಚುಗಿಂತ ಕಡಿಮೆ ಇತ್ತು ಅಂತಂದರೆ ಆರ್ ಐ ಆರ್ ಎಸ್ ಅಂತ ಮಾಡ್ಬೋದು. ಅದರಲ್ಲಿ ರಿಟ್ರೋಗ್ರೇಡ್ ಇಂಟ್ರಾರೀನಲ್ ಸರ್ಜರಿ ಅಂತ ಕರಿತೀವಿ. ಅದರಲ್ಲಿ ಏನು ಮಾಡ್ತೀವಿ, ಎಲ್ಲೂ ಕಟ್ ಮಾಡಲ್ಲ ಬಾಡಿಲಿ, ನಾವು ಯೂರಿನ್ ಜಾಗದಿಂದನೇ ಹೋಗಿ ಫ್ಲೆಕ್ಸಿಬಲ್ ಸ್ಕೋಪ್ ಅಂತ ಇರುತ್ತೆ, ನಾವು ಆ ಯುರೇಟ್ರಿಂದ ಹೋಗಿ ಮೇಲಕ್ಕೆ ಕಿಡ್ನಿ ರೀಚ್ ಆಗಿ ಕಿಡ್ನಿ ಇರುವಂಥ ಸ್ಟೋನ್ಗಳನ್ನ ಲೇಸರ್ ಯೂಸ್ ಮಾಡಿ ಅದನ್ನು ಡಸ್ಟಿಂಗ್ ಮಾಡ್ತೀವಿ. ಸೊ ಆವಾಗ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ ಸ್ಟೋನ್ಸು. ಬಟ್ ಯಾವ ಸ್ಟೋನ್ಸು ತುಂಬ ಎರಡು ಸೆಂಟಿಮೀಟರ್ಗಿಂತ ದೊಡ್ಡದಿರುತ್ತೆ, ತುಂಬಾನೇ ಗಟ್ಟಿ ಇರುತ್ತೆ, ಲೇಸರಲ್ಲಿ ಶೂಟ್ ಮಾಡೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ ಅಂತ ಅನ್ಸುತ್ತೆ, ಆವಾಗ ನಾವು ಪಿ ಸಿ ಎನ್ ಎಲ್ ಅಂತ ಮಾಡ್ತೀವಿ, ಪರ್ಕ್ಯೂಟೇನಿಯಸ್ ನೆಫ್ರೋಲಿಥಾಟಮಿ ಅಂತ. ಆ ಬೆನ್ನಲ್ಲಿ ಒಂದು ಸಣ್ಣ ಹೋಲ್ ಮಾಡಿ, ಒಂದು ಸೆಂಟಿಮೀಟರ್ಗಿಂತ ಕಡಿಮೆ ಇರುತ್ತೆ ಹೋಲ್, ಅದರಿಂದನೇ ಹೋಗಿ ಕಿಡ್ನಿನ ತೂತ್ ಮಾಡಿ ಅಲ್ಲಿ ಸ್ಟೋನ್ನ ತಗೊಂಡು ಕಂಪ್ಲೀಟಾಗಿ ಸ್ಟೋನ್ನ ತಗೊಂಡು ಆಚೆ ಬರ್ತೀವಿ. ಅದು ತುಂಬಾನೇ ಸಣ್ಣ ಹೋಲ್ ಆಗಿರೋದ್ರಿಂದ ಬೇಗ ಹೀಲ್ ಆಗುತ್ತೆ, ಏನೂ ತೊಂದರೆ ಆಗಲ್ಲ. ಇದಿಷ್ಟು ಎಂಡೋಸ್ಕೋಪಿಕ್ ಪ್ರೊಸೀಜರ್ಸು. ಮೊದಲಾಗಿದ್ರೆ ನಮ್ಗೆ ಯಾವುದೂ ಇರಲಿಲ್ಲ, ಬಾಡಿನ ಕುಯ್ದೇನೆ ಕಿಡ್ನಿನ ಕುಯ್ದು ಅದೆಲ್ಲ ಮಾಡಿ ತೊಗೊಂಬರ್ಬೇಕಿತ್ತು. ಇವ್ಯಾವೂ ಇಲ್ಲ ಈಗ, ಅದೆಲ್ಲ ಆಬ್ಸಿಲೀಟ್ ಆಗೋಗಿದೆ, ಯಾರು ಯೂಸ್ ಮಾಡ್ತಾ ಇಲ್ಲ. ತುಂಬಾನೇ ಬೇಕು ಅಂದ್ರೆ ಲ್ಯಾಪ್ರೋಸ್ಕೋಪಿ ಕೂಡ ಮಾಡ್ಕೋಬೋದು, ಬಟ್ ಅಲ್ಲಿ ತನಕ ಹೋಗೋದು ತುಂಬಾನೇ ಡೌಟ್. ಈ ಮೂರು ಪ್ರೊಸೀಜರಲ್ಲೇ ಮ್ಯಾಕ್ಸಿಮಮ್ ಸ್ಟೋನ್ ಕ್ಲಿಯರೆನ್ಸ್ ಮಾಡಿ ಒಂದಿನ ಇವತ್ತು ಮಾಡಿ ನಾಳೆ ಬೆಳಿಗ್ಗೆ ನಾಡಿದ್ದು ಬೆಳಿಗ್ಗೆ ಹಂಗೆ ಡಿಸ್ಚಾರ್ಜ್ ಮಾಡ್ಕೊಡ್ಬೋದು ಪೇಷಂಟ್ಸ್ನ.
ಸೊ ಇದಿಷ್ಟು ಟ್ರೀಟ್ಮೆಂಟ್ ಆಪ್ಷನ್ಸ್ ನಿಮ್ಗಿರೋದು.
ಅಂದರೆ ತಾವು ಹೇಳ್ದಂಗೆನೆ ಸಿಕ್ಸ್ ಎಮ್ ಎಮ್ ಅಥವಾ ಅದಕ್ಕಿಂತ ದಪ್ಪ ದೊಡ್ಡದಾಗಿರುತ್ತೆ ಅಂದರೆ ಅದಕ್ಕೆ ಶಸ್ತ್ರಚಿಕಿತ್ಸೆ ಬೇಕಾಗುತ್ತೆ.
ಹೌದು.
ಅಂದ್ರೆ ಈಗ ಶಸ್ತ್ರಚಿಕಿತ್ಸೆನಲ್ಲಿ ಈಗ ತಾವು ಹೇಳ್ದಂಗೆನೆ ಹೊಟ್ಟೆ ಕೂದು ಮಾಡ್ತಕ್ಕಂಥ ಶಸ್ತ್ರಚಿಕಿತ್ಸೆ ಅಂತ ಕೆಲವರು ಹೇಳ್ತಾರೆ, ಸೂಟ್ ಮಾಡಿದ್ರು ಸೂಟ್ ಮಾಡಿದ್ರು ಅಂತ. ಸೊ ಅದ್ರ ಬಗ್ಗೆ
ಎಕ್ಸಾಕ್ಟ್ಲಿ, ಇದೊಂದು ಶೂಟ್ ಮಾಡೋದು ಅಂತ ಒಂದು ಎಲ್ಲರೂ ಕೇಳೋದು ಕೇಳ್ಪಡ್ತಾರೆ. ಈಗ ಶೂಟ್ ನಾವು ಬಾಡಿಯಿಂದ ಆಚೆಯಿಂದನೂ ಮಾಡ್ಬೋದು, ಶೂಟು ಬಾಡಿ ಒಳಗಡೆಯಿಂದನೂ ಮಾಡ್ಬೋದು. ಈಗ ನ್ಯೂಮ್ಯಾಟಿಕ್ ಲಿಥೋಟ್ರಿಪ್ಸಿ ಅಂತ ಹೇಳ್ತೀವಿ, ಅದು ಶೂಟಿಂಗ್ ಲೇಸರಲ್ಲೂ ಕೂಡ ಮಾಡ್ಬೋದು. ನ್ಯೂಮ್ಯಾಟಿಕ್ ಅಂತಂದ್ರೆ ಲೇಸರ್ ಇಲ್ದೇನೆ ನಾವು ಒಂದು ಏರ್ ಪ್ರೋಬ್, ನ್ಯೂಮ್ಯಾಟಿಕ್ ಪ್ರೋಬ್ ಅಂತ ಬರುತ್ತೆ, ಅದನ್ನ ಏರ್ನ ಯೂಸ್ ಮಾಡ್ಕೊಂಡು ಮೆಕ್ಯಾನಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಮಾಡಿ ಅದು ನೋಡಿ. ಬೇಸಿಕಲಿ ಶೂಟಿಂಗ್ ಅಂದ್ರೆ ಸ್ಟೋನ್ನ ಹೊಡಿಯೋದು, ಅದು ಹೆಂಗೆ ಬೇಕಾದ್ರೂ ಮಾಡ್ಬೋದು. ಸೊ ಬೇಸಿಕಲಿ ಶೂಟಿಂಗ್ ಅಂದ್ರೆ ಎಂಡೋಸ್ಕೋಪಿಕ್ ಪ್ರೊಸೀಜರ್ ಅಂತ ಅರ್ಥ. ಎಲ್ಲೂ ಕಟ್ ಮಾಡಲ್ಲ, ಹಂಗೆ ಹೋಗಿ ಸ್ಟೋನ್ನ ಶೂಟ್ ಮಾಡೋದು ಅಂತಂದ್ರೆ ಒಂದು ಸ್ಟೋನ್ ದಪ್ಪ ಇರೋ ಸ್ಟೋನ್ನ ಮಲ್ಟಿಪಲ್ ಪೀಸಸ್ ಮಾಡೋದು, ಸಣ್ಣ ಸಣ್ಣ ಪೀಸ್ಗಳು, ಈ ರಂಗೋಲಿ ಪೌಡರ್ ತರ ಆಗುತ್ತೆ. ಸೊ ಅದು ನೀವು ನೀರು ಕುಡಿದ್ರೆ ಅದಾಗದೆ ಆಚೆ ಬರುತ್ತೆ. ಸೊ ಅದನ್ನ ಶೂಟಿಂಗ್ ಅಂತ ಹೇಳೋದಷ್ಟೇ.
ಓಕೆ ಸರ್, ಈಗ ಒಂದು ವೇಳೆ ಸಿಕ್ಸ್ ಎಮ್ ಎಮ್ಗಿಂತ ಕಡಿಮೆ ಇದ್ರೆ ಈಗ ಅದನ್ನ ನಾವು ಟ್ರೀಟ್ಮೆಂಟ್ ಅಲ್ಲಿ ಗುಣಪಡಿಸ್ತೀವಿ ಅಂದ್ರೆ ಎಷ್ಟು ದಿನಗಳ ಒಳಗೆ ಇದು ಕ್ಲಿಯರ್ ಆಗುತ್ತೆ ಸರ್?
ಬೇಸಿಕಲಿ ಏನು ಅಂತಂದ್ರೆ ಈಗ ಸಿಕ್ಸ್ ಎಮ್ಗಿಂತ ಕಡಿಮೆ ಯಾಕಂತ ಹೇಳ್ತೀವಿ ಅಂದ್ರೆ ನಾನು ಆಗ್ಲೇ ಹೇಳಿದೆ, ಈಗ ಕಿಡ್ನಿ ಇದೆ, ಕೆಳಗಡೆ ಮೂತ್ರಚೀಲ ಇದೆ, ಇದನ್ನ ಎರಡನ್ನೂ ಕನೆಕ್ಟ್ ಮಾಡೋದು ಯುರೇಟರ್ ಅಂತ. ಅದು ಯೂಶಲಿ ಸಿಕ್ಸ್ ಎಮ್ ಎಮ್ ಅಂತ ಹೇಳ್ತೀವಿ ಅದನ್ನ. ಸೊ ಯಾವಾಗ ಪೈಪ್ಗಿಂತ ಸಣ್ಣ ಇರುತ್ತೆ ಕಲ್ಲುಗಳು, ಸೊ ಚೆನ್ನಾಗಿ ನೀರು ಕುಡಿದ್ರೆ ಆ ಪೈಪಲ್ಲೇ ಕೆಳಗಡೆ ಬಿದ್ದು ಹೊಟ್ಟೋಗೋ ಚಾನ್ಸ್ ಇರುತ್ತೆ. ಈಗ ಕಲ್ಲು ಕರಗಿಸುವಂತ ಮಾತ್ರ ಇಲ್ಲ, ಬೇಸಿಕಲಿ ನಾವು ಆ ಪೈಪ್ನೇ ಅಗಲ ಮಾಡ್ಬೋದು. ಸೊ ಅದನ್ನು ಆಲ್ಫಾ ಬ್ಲಾಕರ್ ಅಂತ ಹೇಳ್ತೀವಿ. ಅದನ್ನು ಕೊಟ್ಟಾಗ ಏನಾಗುತ್ತೆ, ಆರ್ ಎಮ್ ಎಮ್ ಇರೋದು ಇನ್ನೂ ಸ್ವಲ್ಪ ಅಗಲ ಆಗುತ್ತೆ. ಆವಾಗ ಸ್ಟೋನು ಜರುಗಿ ಕೆಳಗಡೆ ಬೀಳುವಂಥ ಸಂದರ್ಭಗಳಿರುತ್ತೆ. ಸೊ ಇದನ್ನು ನಾವು ಮ್ಯಾಕ್ಸಿಮಮ್ ಟೂ ವೀಕ್ಸ್ ಅಂತ ಹೇಳ್ತೀವಿ, ten ten days to fourteen days ಅಲ್ಲಿ ತನಕ ಮಾತ್ರ ಕಾಯ್ಬೋದು. ಅದಕ್ಕಿಂತ ಜಾಸ್ತಿ ಕಾದರೆ ಕಿಡ್ನಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಮ್ಯಾಕ್ಸಿಮಮ್ ಟೂ ವೀಕ್ಸ್ ಅಂತ ಕಾಯ್ಬೋದು. ಟೂ ವೀಕ್ಸ್ ತನಕ ಕಲ್ಲು ಹೋಗಲಿಲ್ಲ ಅಂತಂದರೆ ಎಷ್ಟು ಸಣ್ಣ ಇದ್ರೂ ಇನ್ನು ಹೋಗಲ್ಲ ಅದು. ಯಾಕೆಂದರೆ ಸಾಫ್ಟ್ ಸ್ಟೋನು, ಈ ಬಟರ್ ಥರ ಇರುತ್ತಲ್ಲ, ಈ ಬೆಣ್ಣೆ ಥರ ಇರೋ ಕಲ್ಲುಗಳು ಯೂಶಲಾಗಿ ಕೆಳಗಡೆ ಬಿದ್ದೋಗ್ತವೆ. ಬಟ್ ಶಾರ್ಪ್ ಸ್ಟೋನ್ಸ್ ಅಂತ ಹೇಳ್ತೀವಿ, ಮುಳ್ಳು ಮುಳ್ಳು ಥರ ಇರೋ ಸ್ಟೋನ್ಸ್, ಅದು ಒಂದ್ಸತಿ ಒಳಗಡೆ ಸಿಗಾಕೊಂಡಿದ್ರೆ ಎರಡು ಎಮ್ ಎಮ್ ಇದ್ರೂ ಕೆಲವು ಕೆಲವರಿಗೆ ಆಚೆ ಬರಲ್ಲ, ಅಂಥವ್ರಿಗೆ ಸರ್ಜರಿನೇ ಬೇಕಾಗುತ್ತೆ. ಸೊ ಮ್ಯಾಕ್ಸಿಮಮ್ ಒಂದರಿಂದ ಎರಡು ವಾರ ಕಾದು ಬರಲಿಲ್ಲ ಅಂತಂದ್ರೆ ಆಪರೇಷನ್ ಮಾಡಬೇಕು ಅಂತಲೇ ಹೇಳ್ತೀವಿ.
ಸರ್, ತಾವು ಇದುವರೆಗೂ ಈ ಒಂದು ಕಿಡ್ನಿ ಸ್ಟೋನ್ ಸಂಬಂಧಪಟ್ಟಂತೆ ಹೇಳಿದ್ರಿ. ಕಿಡ್ನಿ ಸ್ಟೋನ್ ಅಂದರೆ ಏನು, ಇದನ್ನ ಹೇಗೆ ಕಂಡುಹಿಡಿಯೋದು, ಅದರ ಲಕ್ಷಣಗಳು ಮತ್ತು ಅದಕ್ಕೆ ಏನು ಪರಿಹಾರ, ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ರಿ. ಅದೇ ರೀತಿ ಈಗ ನಾವು ಪ್ರಾಸ್ಟೇಟ್ ಸಮಸ್ಯೆ ಬಗ್ಗೆ ಮಾತನಾಡಿದ್ರೆ ಏನು ಸರ್ ಇದು ಒಂದು ಪ್ರಾಸ್ಟೇಟ್ ಸಮಸ್ಯೆ ಅಂದರೆ ಏನು ಸರ್?
ಪ್ರಾಸ್ಟೇಟ್ ಅಂದರೆ ಬೇಸಿಕಲಿ ಒಂದು ಪ್ರಾಸ್ಟೇಟ್ ಗ್ರಂಥಿ ಅಂತ ಹೇಳ್ಬೋದು. ಅದು ಜೆಂಟ್ಸಲ್ಲಿ ಮಾತ್ರ ಇರುತ್ತೆ. ಏಕೆಂದರೆ ನಮ್ಮದು ಈ ವೀರ್ಯ ಅಂತ ಏನು ಹೇಳ್ತೀವಲ್ಲ, ಅದ್ರದ್ದು ಒಂದು ಕಾಂಪೊನೆಂಟ್ ಈ ಪ್ರಾಸ್ಟೇಟಿಕ್ ಫ್ಲೂಯಿಡ್ ಅಂತ. ಸೊ ಸೆಕ್ಸ್ ಗ್ಲ್ಯಾಂಡ್ ಅಂತಲೂ ಕರಿಬೋದು ಅದನ್ನು. ಸೊ ಹೀಗೆ ಪ್ರಾಸ್ಟೇಟ್ ಗ್ರಂಥಿ ಇದು ಯೂಶಲಾಗಿ ಒಂದು ನಲವತ್ತು ನಲವತ್ತೈದು ವರ್ಷದ ತನಕ ಏನು ಏನು ತೊಂದರೆ ಇರಲ್ಲ. ಬಟ್ ಕೆಲವ್ರಿಗೆ ಏನಾಗುತ್ತೆ, ಏಜ್ ಆದಂಗೆ ಆದಂಗೆ ಆ ಪ್ರಾಸ್ಟೇಟ್ ಗ್ರಂಥಿ ದೊಡ್ಡದಾಗ್ತಾ ಹೋಗುತ್ತೆ. ಸೊ ದೊಡ್ಡದಾದರೆ ಪ್ರಾಬ್ಲಮ್ ಏನು ಅಂತಂದ್ರೆ, ಇದರಿಂದ ದೊಡ್ಡದಾದಂಗೆ ಆದಂಗೆ ಯೂರಿನ್ ನಾವು ಆಚೆ ಬರುತ್ತೆ. ಈಗ ಮೂತ್ರಚೀಲ ಅಂತ ಹೇಳಿದ್ದೆ, ಮೂತ್ರಚೀಲದಿಂದ ಆಚೆ ಬರೋ ಜಾಗ ಏನಿದೆ ಪ್ರಾಸ್ಟಾಟಿಕ್ ಯುರೆತ್ರ ಅಂತ ಏನು ಕರಿತೀವಿ, ಅಲ್ಲಿ ಅದು ಬಂದು ದಪ್ಪ ಆಗುತ್ತೆ. ಸೊ ಯೂರಿನ್ ಆಚೆ ಬರೋದಕ್ಕೆ ಕಷ್ಟ ಆಗುತ್ತೆ ಅದಕ್ಕೆ. ಸೊ ಇದು ನಾರ್ಮಲ್ ಆಗಿ ಒಂದು ಇಪ್ಪತ್ತು ಇಪ್ಪತ್ತೈದರಿಂದ ಮೂವತ್ತು ಸಿ ಸಿ ಇರಬೇಕು ಅಂತ ಹೇಳ್ತೀವಿ ಅಲ್ಟ್ರಾಸೌಂಡಲ್ಲಿ.
ಹ್ಞೂ ಹ್ಞೂ
ಇದು ಯಾವಾಗ ಮೂವತ್ತು ಮೂವತ್ತೈದು ಸಿ ಸಿ ಅದ್ರ ಮೇಲೆ ಜಾಸ್ತಿ ಆಗ್ತಾ ಹೋಗುತ್ತೆ, ಸೊ ಆವಾಗ ಯೂರಿನ್ ಬರೋ ಜಾಗಕ್ಕೆ ತಡೆ ಉಂಟಾಗುತ್ತೆ. ಸೊ ಆವಾಗ ಈ ಪ್ರಾಸ್ಟೇಟೋಮೆಗಲಿ ಅಂತ ಕರಿತೀವಿ.
ಹ್ಞೂ
ಇದೇ ಪ್ರಾಸ್ಟೇಟ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ, ಇದನ್ನೇ ಪ್ರಾಸ್ಟೇಟ್ ಗ್ಲ್ಯಾಂಡ್ ಅಂತ ಹೇಳೋದು.
ಓಕೆ, ಈಗ ಈ ಒಂದು ಪ್ರಾಸ್ಟೇಟ್ ಸಮಸ್ಯೆ ಯಾಕೆ ದೊಡ್ಡದಾಗುತ್ತೆ ಸರ್?
ಅದೇ ನಾನು ಆಗಲೇ ಹೇಳ್ದಂಗೆ ಬೇಸಿಕಲಿ ಏಜ್.
ಹ್ಞೂ
ಈಗ ಹತ್ತು ಜನಕ್ಕೆ ತೊಗೊಂಡ್ರೆ ಹತ್ತು ಜನನೂ ಏಜ್ ಆಗ್ತಾರೆ, ಬಟ್ ಎಲ್ಲರಿಗೂ ಆಗೋದಿಲ್ಲ.
ಹ್ಞೂ ಹೌದು.
ಬಟ್ ಯೂಶಲಿ ಫೆಮಿಲಿಯಲ್ ಅಂತ ಹೇಳ್ತೀವಿ. ಇವ್ರು ಯೂಶಲಿ ತಂದೆಗಿದ್ರೆ ತಾತಂಗಿದ್ರೆ ಇವ್ರಿಗೆ ಗ್ಲ್ಯಾಂಡ್ಸ್ ದೊಡ್ಡದಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಇನ್ನೊಂದು ಕೆಲವು ಫ್ಯಾಕ್ಟರ್ಸ್ ಬಂದು ಸ್ಮೋಕಿಂಗ್ ಕೂಡ, ಸ್ಮೋಕಿಂಗ್ ಮಾಡಿದ್ರೆ ದೊಡ್ಡದಾಗೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಹ್ಞೂ
ಬಟ್ ಮೇಯ್ನ್ ನಾವು ಕನ್ಸಿಡರ್ ಮಾಡೋದು ಏಜ್. ಈಗ ಕೆಲವ್ರಿಗೆ ಐವತ್ತಾದಂಗೆ ದೊಡ್ಡದಾಗುತ್ತೆ, ಕೆಲವ್ರಿಗೆ ಎಪ್ಪತ್ತಾದಂಗೆ ದೊಡ್ಡದಾಗುತ್ತೆ.
ಹ್ಞೂ ಹ್ಞೂ ಹೌದು. ಹಾಗಾದರೆ ಈ ಒಂದು ಸಮಸ್ಯೆ ಒಂದು ಲಕ್ಷಣಗಳಂತ ಬಂದಾಗ ಏನೇನು ಲಕ್ಷಣಗಳು ಕಾಣಿಸ್ಕೊಳ್ಬೋದು ಸರ್?
ಇದು ಸಿಮ್ಟಮ್ಸ್ ಬಂದು ಮೇಯ್ನ್ಲಿ ಫ್ರೀಕ್ವೆನ್ಸಿ ಅಂತ ಹೇಳ್ತೀವಿ. ಫ್ರೀಕ್ವೆನ್ಸಿ ಅಂದರೆ ಪದೇ ಪದೇ ಹೋಗೋದು.
ಹ್ಞೂ
ಈಗ ನಾವು ನಾರ್ಮಲಾಗಿ ಒಬ್ರನ್ನ ತೊಗೊಂಡ್ರೆ ಇವಾಗ ಯೂರಿನ್ ಮಾಡಿದ್ರೆ ನೆಕ್ಸ್ಟ್ ಒಂದು ಮೂರು ನಾಲ್ಕು ನಾಲ್ಕು ಗಂಟೆಗೋ ಐದು ಗಂಟೆ ಬಿಟ್ಕೊಂಡು ಒಂದ್ಸತಿ ಯೂರಿನ್ ಮಾಡ್ತೀವಿ.
ಹೌದು.
ಬಟ್ ಇವ್ರಿಗಾಗಲ್ಲ. ಫ್ರೀಕ್ವೆನ್ಸಿ ಅಂತಂದರೆ ಪದೇ ಪದೇ.
ಹ್ಞೂ
ಈಗ ಪ್ರತಿ ಒನ್ ಒನ್ ಅವರ್ಗೂ ಹೋಗ್ತಾ ಇರಬೇಕು ಅವ್ರಿಗೆ. ಈಗ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಒಂದು ಇಪ್ಪತ್ತು ಇಪ್ಪತ್ತೈದು ಸತಿ ಮಾಡಿರ್ತಾರೆ, ರಾತ್ರಿ ಮಲಗಾದ್ಮೇಲೆ ಒಂದು ಹತ್ತು ಹದಿನೈದು ಸತಿ ಹೇಳ್ತಾರೆ.
ಹ್ಞೂ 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 ಹಾಂ ಹಾಂ ಹಾಂ
ಸೊ ಇದು ಫ್ರೀಕ್ವೆನ್ಸಿ ಅಂತ ಹೇಳ್ತೀವಿ. ಮತ್ತು ಇಂಟರ್ಮಿಟೆನ್ಸಿ, ಈಗ ಯೂರಿನ್ ಶುರು ಮಾಡಾದ್ಮೇಲೆ ತಡೆದು ತಡೆದು ಬರೋದು, ಈಗ ಶುರು ಮಾಡ್ತಾರೆ ನಿಂತೋಗುತ್ತೆ, ಶುರು ಮಾಡ್ತಾರೆ ನಿಂತೋಗುತ್ತೆ, ಇಂಟರ್ಮಿಟೆನ್ಸಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾಕ್ಚುರಿಯಾ, ನಾನು ಹೇಳ್ದಂಗೆ ಮಲಗಾದ್ಮೇಲೆ ಒಂದು ನಾವು ಯೂಶಲಾಗಿ ಒಂದು ಸತಿನೋ ಎರಡು ಸತಿನೋ ಓಕೆ, ಈಗ ಐದಾರು ಸತಿ ಹೇಳೋದು, ಇದು ನಾಕ್ಚುರಿಯಾ ಅಂತ ಹೇಳ್ತೀವಿ.
ಹ್ಞೂ ಹೌದು ಹೌದು. ಹ್ಞೂ
ಮತ್ತು ಪುವರ್ ಸ್ಟ್ರೀಮ್, ಪುವರ್ ಸ್ಟ್ರೀಮ್ ಅಂತಂದರೆ ಮೊದಲು ಜೋರಾಗಿ ಬೀಳ್ತಿತ್ತು, ಮುಂದೆ ಬೀಳ್ತಿತ್ತು, ಈಗ ಎಷ್ಟು ಫೋರ್ಸ್ ಹಾಕಿದ್ರು ಹತ್ರನೇ ಬೀಳುತ್ತೆ, ಕಾಲ ಹತ್ರನೇ ಬೀಳುತ್ತೆ, ಈಗ ಫೋರ್ಸ್ ಇಲ್ಲ, ಫೋರ್ಸ್ ಕಡಿಮೆ ಆಗಿದೆ ಅಂತ ಅನ್ಸೋದು.
ಹ್ಞೂ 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 ಹ್ಞೂ
ಮತ್ತು ಈ ಸ್ಟ್ರೈನಿಂಗ್ ಅಂತ ಹೇಳ್ತೀವಿ. ಸ್ಟ್ರೈನಿಂಗ್ ಅಂತಂದರೆ ಹೋಗಿ ಶುರು ಮಾಡಿದ್ರೆ ಅಂದರೆ ಅವ್ರಿಗೆ ಜಾಸ್ತಿ ಪ್ರೆಷರ್ ಹಾಕಬೇಕು. ಮೊದಲು ಹೋಗಿ ನಿಂತ್ಕೊಂಡ ತಕ್ಷಣ ಬರಲ್ಲ ಯೂರಿನ್, ಹೋಗಿ ಜಾಸ್ತಿ ಪ್ರೆಷರ್ ಹಾಕಬೇಕು, ಫೋರ್ಸ್ ಮಾಡಬೇಕು, ಅದನ್ನು ಸ್ಟ್ರೈನಿಂಗ್ ಅಂತ ಹೇಳ್ತೀವಿ.
ಹ್ಞೂ
ಮತ್ತು ಸೆನ್ಸ್ ಆಫ್ ಇನ್ಕಂಪ್ಲೀಟ್ ವಾಯ್ಡ್ ಅಂದರೆ ಹೋಗಿ ಬಂದಿರ್ತಾರೆ, ಹತ್ತು ನಿಮಿಷ ಬಿಡ್ಕೊಂಡು ನಾನು ಇನ್ನೂ ಹೋಗಿದ್ನಲ್ಲ ಇನ್ನೂ ಹೋಗಿ ಹೋಗಬೇಕು ಅಂತ ಅನಿಸುತ್ತೆ, ಅಂದರೆ ಅಲ್ಲೇ ಉಳ್ಕೊಂಡಿದೆ ಯೂರಿನ್ನು, ನಾನು ಮಾಡಿದ್ರು ಅಲ್ಲೇ ಇದೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಇದಿಷ್ಟು ಇದ್ರದ್ದು ಸಿಮ್ ಪ್ರಾಸ್ಟೇಟ್ ಸಿಮ್ಟಮ್ಸ್ ಅಂತ ಕರಿತೀವಿ.
ಓಕೆ ಸರ್, ಈ ಥರ ಒಂದು ಸಮಸ್ಯೆ ಇರ್ತಕ್ಕಂಥದ್ದನ್ನು ನಾವು ಹೇಗೆ ಕಂಡುಹಿಡಿಬಹುದು ಸರ್?
ಸೊ ಯಾವಾಗ ನಮ್ಮ ನಮ್ಮ O P D O P D base ಅಂತ ಹೇಳ್ತೀವಿ. ಒ ಪಿ ಡಿಗೆ ಯಾರು ಬರ್ತಾರೆ ಪೇಷಂಟ್ಸು, ಈ ಥರ ಸಿಮ್ಟಮ್ಸ್ ಹೇಳಿದ ತಕ್ಷಣ ನಮ್ಗೆ ಅರ್ಥ ಹೋಗುತ್ತೆ.
ಹ್ಞೂ ಹ್ಞೂ
ಮೋಸ್ಟ್ಲಿ ಅವ್ರ ಏಜ್ ನೋಡಿಕೊಂಡು ಅವ್ರ ಸಿಮ್ಟಮ್ಸ್ ನೋಡಿಕೊಂಡು ಪ್ರಾಸ್ಟೇಟ್ ಇರ್ಬೋದು ಅಂತ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನಾವು ಅಲ್ಲೇ ಡಿಜಿಟಲ್ ರೆಕ್ಟಲ್ ಎಕ್ಸಾಮಿನೇಷನ್ ಅಂತ ಮಾಡ್ತೀವಿ. ಅಂದರೆ ಅವರು ಕಕ್ಕಸ್ ಮಾಡೋ ಜಾಗಕ್ಕೆ ನಾವು ಬೆರಳು ಹಾಕಿ ನೋಡಿದ್ರೆ ಅಲ್ಲೇ ಪ್ರಾಸ್ಟೇಟ್ ಗ್ರಂಥಿ ದೊಡ್ಡದಾಗಿದೆಯೋ ಇಲ್ವೋ ಅಂತ ಒಂದು ಐಡಿಯಾ ಸಿಗುತ್ತೆ.
ಹ್ಞೂ ಹ್ಞೂ
ಸೊ ಅದು ನೋಡಿಕೊಂಡು ಮತ್ತೆ ಒಂದು ಫುಲ್ ಬ್ಲ್ಯಾಡ್ರಲ್ಲಿ ಚೆನ್ನಾಗಿ ನೀರು ಕುಡಿದು ಒಂದು ಫುಲ್ ಬ್ಲ್ಯಾಡ್ರಲ್ಲಿ ಸ್ಕ್ಯಾನ್ ಮಾಡಿಸ್ತೀವಿ.
ಹ್ಞೂ
ಸೊ ಆವಾಗ ಅದ್ರದ್ದು ಎಷ್ಟು ದೊಡ್ಡದಾಗಿದೆ, ಕರೆಕ್ಟಾಗಿ ಎಕ್ಸಾಕ್ಟ್ ಸೈಜ್ ಎಷ್ಟಿದೆ, ಅದು ಹೇಗೆ ಕಾಣ್ತಿದೆ ಅಲ್ಲಿ, ಅದೆಲ್ಲ ನಮ್ಗೆ ಒಂದು ಐಡಿಯಾ ಸಿಗುತ್ತೆ.
ಹ್ಞೂ ಹ್ಞೂ
So basically first examination, clinical examination, next ಬಂದು ನಮ್ಮದು ಅಲ್ಟ್ರಾಸೌಂಡ್.
ಹ್ಞೂ ಹ್ಞೂ
ಸೊ ಇವೆರಡರಲ್ಲಿ ಸಾಕು ನಮಗೆ ಎಷ್ಟು ದೊಡ್ಡದಾಗಿದೆ, ಆಪ್ರೇಷನ್ ಬೇಕಾಗುತ್ತಾ ಬೇಡವಾ, ಆ ಥರ ನಾವು ಒಂದು ಅಂದಾಜಿಗೆ ಬರ್ಬೋದು.
ಸರ್, ಈಗ ತಾವು ಹೇಳ್ದಂಗೆ ಈ ಥರ ಒಂದು ಸಮಸ್ಯೆನ ಅಥವಾ ಅಲ್ಟ್ರಾಸೌಂಡ್ ಇರ್ಬೋದು ಅಥವಾ ಒ ಪಿ ಡಿ ಬೇಸಲ್ಲಿ ಏನಾದ್ರು ಕಂಡು ಹಿಡಿದ ನಂತರ ಅದಕ್ಕೆ ಪರಿಹಾರ ಮತ್ತು ಚಿಕಿತ್ಸೆ ಅಂತ ಬಂದಾಗ ಏನೇನು ಪರಿಹಾರ ಇರುತ್ತೆ ಸರ್?
ಇವಾಗ ಬೇಸಿಕ್ ಪ್ರಾಸ್ಟೇಟ್ ಇದೆ ಅಂತ ಗೊತ್ತಾದ ತಕ್ಷಣ ನಮ್ಮದು ಮೇಯ್ನ್ ಮ್ಯಾನೇಜ್ಮೆಂಟ್ ಬಂದು ಮೆಡಿಕಲ್ ಆಗಿರುತ್ತೆ.
ಹ್ಞೂ
ಯಾವತ್ತೂ ನಾವು ಇಮಿಡಿಯೇಟಾಗಿ ಸರ್ಜಿಕಲ್ ಹೇಳಲ್ಲ. ಯಾಕೆ ಅಂತಂದರೆ ಅದ್ರದ್ದು ಅಷ್ಟು ಟ್ರೀಟ್ಮೆಂಟ್ ಅಷ್ಟು ಚೆನ್ನಾಗಿದೆ ಪ್ರಾಸ್ಟೇಟಿಗೆ ಇವಾಗ.
ಹ್ಞೂ
ಸರ್ಜಿಕಲ್ ಬಂದು ನಾವು ಯಾವಾಗಲೂ ಹೇಳೋದು, ಈಗ ಕೆಲವ್ರಿಗೆ ತುಂಬಾ ದೊಡ್ಡದಾಗಿ ನಿಂತೋಗಿರುತ್ತೆ ಯೂರಿನ್, ಇವೆಲ್ಲ ಕಷ್ಟಗಳು. ಬಟ್ ಕೆಲವ್ರಿಗೆ ಇದೆಲ್ಲ ಮೀರಿ ಕಂಪ್ಲೀಟಾಗಿ ನಿಂತೋಗಿರುತ್ತೆ ಯೂರಿನ್, ಅವರು ಪೈಪ್ ಹಾಕ್ಸ್ಕೊಂಡಿರ್ತಾರೆ ಯೂರಿನ್ ಜಾಗಕ್ಕೆ, ಅಂಥವ್ರಿಗೆ ಮಾತ್ರ ನಾವು ಡೈರೆಕ್ಟಾಗಿ ಸರ್ಜರಿ ಅಂತ ಹೇಳ್ತೀವಿ. ಬಟ್ ಅದಷ್ಟೇ ಅಲ್ಲದೆ ಈಗ ಯಾಕೆ ಪ್ರಾಬ್ಲಮ್ ಶುರು ಆಗಿರುತ್ತಲ್ಲ ಅವ್ರಿಗೆ ಮಾತ್ರೆಗಳಿದೆ, ಆ ಆಲ್ಫಾ ಬ್ಲಾಕರ್ಸ್ ಅಂತ ಹೇಳ್ತೀವಿ. ಅದನ್ನು ತೊಗೊಂಡ್ರೆ, ಆ ಮಾತ್ರೆಗಳು ತೊಗೊಂಡ್ರೆ ಏನು ದಪ್ಪ ಆಗಿರುತ್ತೆ ಅದು ಗೆಡ್ಡೆ, ಅದು ಅಗಳ ಆಗಿ ಸಣ್ಣ ಆಗಿ ಅದು ಯೂರಿನ್ ಚೆನ್ನಾಗಿ ಬರೋಂಗ್ ಮಾಡೋವಂಥ ಟ್ಯಾಬ್ಲೆಟ್ಸ್ಗಳಿದ್ದಾವೆ. ಅದು ಡೈಲಿ ಒಂದು ಟ್ಯಾಬ್ಲೆಟ್ ರಾತ್ರಿ ಒಂದು ತೊಗೊಂಡ್ರೆ ಸಾಕು, in within six months to one year ಅಷ್ಟರೊಳಗಡೆ complete improvement ಬರುತ್ತೆ. ಯಾರಿಗೆ ಮಾತ್ರೆ ತೊಗೊಂಡು ಇಂಪ್ರೂವ್ಮೆಂಟ್ ಬಂದಿಲ್ಲ ಅಂಥವ್ರಿಗೆ ಮಾತ್ರ ನಾವು ಸರ್ಜರಿ ಹೇಳ್ತೀವಿ. ಸೊ ಇದು ಮೆಡಿಕಲ್ ಮ್ಯಾನೇಜ್ಮೆಂಟ್ ಆಯಿತು. ಈಗ ಸರ್ಜಿಕಲ್ ನಾನು ಆಗಲೇ ಹೇಳ್ದಂಗೆ ಈಗ ಯಾರಿಗೆ ನಿಂತೋಗಿರುತ್ತೆ ಯೂರಿನ್ನು, ಅಥವಾ ಯಾರಿಗೆ ಮಾತ್ರೆ ವರ್ಕ್ ಆಗ್ತಿರಲ್ಲ, ಅಥವಾ ಇನ್ನು ಕೆಲವು ಪೇಷಂಟ್ಸ್ಗೆ ನಾವು ಅಂದರೆ ಸ್ವಲ್ಪ ಟ್ರೀಟ್ಮೆಂಟ್ ಇದು ಒಂದು ವರ್ಷದಿಂದ ಎರಡು ವರ್ಷದ ತನಕ ಯೂಶಲಾಗಿ ತೊಗೋಬೇಕು.
ಹೌದು.
ನಮಗೆ ಅಷ್ಟು ದಿನ ತೊಗೊಳಕ್ಕಾಗಲ್ಲ ಟ್ರೀಟ್ಮೆಂಟು ಮಾತ್ರೆ, ನಮಗೆ ಸರ್ಜರಿ ಮಾಡಲೇಬೇಕು ನೀವು ಅಂತ ಕೇಳೋರಿಗೆ ಇಷ್ಟು ಜನಕ್ಕೆ ಮಾತ್ರ ನಾವು ಸರ್ಜರಿ ಅಂತ ಹೇಳ್ತೀವಿ. ಈಗ ಸರ್ಜರಿ ಬಂದು ನಿಮಗೆ ಟಿ you are P ಅಂತ ಇದೆ, ಟ್ರಾನ್ಸ್ಯುರೆಥ್ರಲ್ ರಿಸೆಕ್ಷನ್ ಆಫ್ ಪ್ರಾಸ್ಟೇಟ್ ಅಂತ. ಇದು ಕೂಡ ಮೊದಲು ಬಾಡಿನ ಕುಯ್ದು ಓಪನ್ ಮಾಡಿ ಮಾಡ್ತಿದ್ರು, ಇವಾಗ ಟ್ರಾನ್ಸ್ಯುರೆಥ್ರಲ್ ರಿಸೆಕ್ಷನ್ ಅಂತ ಬಂದಿದೆ. ಅಂದರೆ ಯೂರಿನ್ ಜಾಗದಿಂದನೇ ಹೋಗಿ ಪ್ರಾಸ್ಟೇಟ್ನ ಎಷ್ಟು ದೊಡ್ಡದಾಗಿದೆ ಅದನ್ನು ಕೆರೆದು ಆಚೆ ತಗೊಂಡ್ ಬರುವಂಥ ಪ್ರೊಸೀಜರ್ಗೆ ಟಿ you are P ಅಂತ ಹೇಳ್ತೀವಿ. ನಾನು ಯಾವಾಗಲೇ ಹೇಳ್ದಂಗೆ ಇಪ್ಪತ್ತೈದಿಂದ ಮೂವತ್ತು ಸಿ ಸಿ ಇರಬೇಕು. ಈಗ ನೂರು ಸಿ ಸಿ ತನಕ ನಾವು ಇದನ್ನು ಮಾಡ್ಬೋದು. ಈಗ ನೂರು ಸಿ ಸಿಗಿಂತ ತುಂಬ ದೊಡ್ಡದಿರೋ ಪ್ರಾಸ್ಟೇಟ್ನ ನಾವು ಹೋಲೆಪ್ ಅಂತ ಬಂದಿದೆ, ಹೋಲ್ಮಿಯಂ ಇನ್ಯೂಕ್ಲೇಷನ್ ಆಫ್ ಪ್ರಾಸ್ಟೇಟ್ ಅಂತ, ಹೋಲ್ಮಿಯಂ ಲೇಸರ್ ಯೂಸ್ ಮಾಡಿ ಮಾಡ್ತೀವಿ ಅದನ್ನು. ಸೊ ಅದನ್ನು ಮಾಡ್ಬೋದು. ಸೊ ಇದಿಷ್ಟು ಸರ್ಜಿಕಲ್ ಟ್ರೀಟ್ಮೆಂಟ್ ಪ್ರಾಸ್ಟೇಟ್ಗೆ.
ಸರ್, ತಾವು ಇದುವರೆಗೂ ಈ ಒಂದು ಕಿಡ್ನಿ ಸ್ಟೋನ್ ಮತ್ತು ಪ್ರಾಸ್ಟೇಟ್ ಸಮಸ್ಯೆ ಬಗ್ಗೆ ಹೇಳಿದ್ರಿ. ಈಗ ಕಾರ್ಯಕ್ರಮದ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಈ ಒಂದು ಕಿಡ್ನಿ ಸ್ಟೋನ್ ಮತ್ತು ಈ ಒಂದು ಪ್ರಾಸ್ಟೇಟ್ ಸಮಸ್ಯೆ ಕುರಿತು ತಮ್ಮ ಸಲಹೆ ಮತ್ತು ಸಂದೇಶ ಏನು ಸರ್?
ಈಗ ಸ್ಟೋನ್ಗಾಗಿ ಹೇಳಬೇಕು ಅಂತಂದರೆ, ಈಗ ನೋವು ಬಂದರೆ, ಯಾ ಈಗ ಹೊಟ್ಟೆ ನೋವು ಬರುತ್ತೆ ಅಂತ, ಸೊ ಅದನ್ನು ಗ್ಯಾಸ್ಟ್ರಿಕ್ ಅಂತ ಮುಂದಕ್ಕೆ ಹಾಕಬಾರ್ದು.
ಹೌದು.
ಸೊ ಇಮಿಡಿಯೇಟಾಗಿ ಬಂದು ಒಂದು ಸಣ್ಣ ಸ್ಕ್ಯಾನಿಂಗ್ ಮಾಡಿಸಿದ್ರೆ ಸಾಕು. ಅದರಲ್ಲಿ ಈಗ ಸ್ಕ್ಯಾನಿಂಗ್ ಎಲ್ಲ ಕಡೆ ಇದೆ, ಹಳ್ಳಹಳ್ಳಿಗಳು ಕೂಡ ಸ್ಕ್ಯಾನಿಂಗ್ ಇದೆ. ಸೊ ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ರೆ ಗೊತ್ತಾಗುತ್ತೆ ಸ್ಟೋನ್ ಇದೆಯೋ ಇಲ್ವೋ ಅಂತ. ಸೊ ಸ್ಟೋನ್ ಇದ್ದರೆ ಇಮಿಡಿಯೇಟಾಗಿ ಹೋಗಿ ಯೂರಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ, ಸ ಅದು ಅವ್ರಿಗೆ ಅವ್ರು ಸೂಕ್ತ ಸಲಹೆ ಕೊಡ್ತಾರೆ ನಿಮಗೆ, ಏನು ಮಾಡಬೇಕು ಏನು ಮಾಡಬಾರ್ದು, ಸರ್ಜರಿ ಬೇಕಾಗುತ್ತಾ ಇಲ್ವಾ ಅಂತ. ಅದಷ್ಟೇ ಅಲ್ಲದೆ ಸ್ಟೋನ್ಗೆ ಸ ಈ ಟ್ರೀಟ್ಮೆಂಟ್ ತೊಗೊಳೋಕ್ಕಿಂತ ಮುಖ್ಯ ಸ್ಟೋನ್ನ ಪ್ರಿವೆಂಟ್ ಮಾಡ್ಕೊಳ್ಳೋದು. ಸೊ ಅದಕ್ಕೇ ಯಾವಾಗಲೂ ಚೆನ್ನಾಗಿ ನೀರು ಕುಡಿಬೇಕು, ಒಂದು ಅಟ್ಲೀಸ್ಟ್ ಒಂದು ಮೂರು ಲೀಟ್ರ್ ನೀರು ಕುಡಿಬೇಕು ತಪ್ಪದೇನೆ. ಮತ್ತು ನಾನು ಹೇಳ್ದಂಗೆ ಉಪ್ಪಿನ ಅಂಶ ಕಡಿಮೆ ಮಾಡಬೇಕು. ಮತ್ತು ನಾನು ಆಗಲೇ ಕೆಲವು ಪದಾರ್ಥಗಳು ಹೇಳಿದೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದು. ಸೊ ಈ ಥರ ಲೈಫ್ ಸ್ಟೈಲ್ ಚೇಂಜಸ್ ಅಂತ ಹೇಳ್ತೀವಿ, ಇದನ್ನು ಮಾಡ್ಕೊಳ್ಳೋ ಮತ್ತು ತೂಕ ಕಡಿಮೆ ಮಾಡೋದು, ಇವನ್ನೆಲ್ಲ ಮಾಡಿಕೊಂಡ್ರೆ ಸ್ಟೋನ್ ಆಗಿರೋರಿಗೆ ಮತ್ತೆ ಮತ್ತೆ ಸ್ಟೋನ್ ಆಗುವಂಥ ಸಂದರ್ಭಗಳು ಕಡಿಮೆ ಆಗುತ್ತೆ. ಸೊ ಇದು ಮೇಯ್ನ್ ಬಂದು ನಿಮಗೆ ಸ್ಟೋನ್ದಾಯಿತು. ಈಗ ಪ್ರಾಸ್ಟೇಟ್ ತೊಗೊಂಡ್ರೆ ಈಗ ಈಗ ವಯಸ್ಸಾದಂಗೆ ಆದಂಗೆ ಈ ಮ ಈಗ ಮನೇಲಿ ಕೆಲವ್ರಿಗೆ ಹೇಳ್ಕೊಳಕ್ಕೆ ಒಂಥರ ಆಗುತ್ತೆ, ಇದೇನು ನಮ್ಗೆ ಯೂರಿನ್ ಪ್ರಾಬ್ಲಮ್ ನನಗೆ ಹೆಂಗೆ ಹೇಳ್ಕೊಡ್ಲಿ ಮನೆ.
ಹ್ಞೂ
ಸೊ ಅಟ್ಲೀಸ್ಟ್ ಅವ್ರ ಜೊತೆ ಇರೋರು ಅವ್ರಿಗೆ ಯೂರಿನ್ ಪ್ರಾಬ್ಲಮ್ ಆಗ್ತಿರೋದ ಪದೇ ಪದೇ ಹೇಳ್ತಿರೋದಾಗಲಿ ಅವರು ಆ ನೋಟಿಸ್ ಮಾಡಿದ್ರೆ ಆ ಹಿರಿಯರು ಯಾರು ಇರ್ತಾರೆ ಅವ್ರನ್ನ ಕರ್ಕೊಂಡು ಬಂದು ಯೂರಾಲಜಿಸ್ಟಿಗೆ ತೋರಿಸೋದು, ಅಥವಾ ಅವರಾಗವರೇ ಬಂದು ಪ್ರೈವೇಟಾಗಿ ನಮ್ಮ ಹತ್ರ ಹೇಳ್ಕೊಬೋದು, ನಮ್ಗೆ ಈ ಥರ ಪ ತುಂಬ ಯೂರಿನ್ ತೊಂದರೆ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಕೆಲವ್ರಿಗೆ ಎಷ್ಟು ತೊಂದರೆ ಆಗ್ತಿರುತ್ತೆ ಅಂತಂದರೆ ಫಂಕ್ಷನಿಗೆ ಕೂಡ ಹೋಗಲ್ಲ ಅವರು, ಎಲ್ಲಿ ಬಂದ್ಬಿಡುತ್ತೆ ಯೂರಿನು ಅನ್ನೋ ಭಯಕ್ಕೆ.
ಹೌದು.
ಸೊ ಅದನ್ನು ಹೋಗ್ಲಾಡಿಸ್ಬೇಕು ಅಂತಂದರೆ ಯೂರಾಲಜಿಸ್ಟ್ನ ಕನ್ಸಲ್ಟ್ ಮಾಡಬೇಕು.
ಹ್ಞೂ
ಮತ್ತು ಅವ್ರು ಹೇಳಿದ ಸಲಹೆಗಳನ್ನ ಪಡ್ಕೊಂಡ್ರೆ ಪ್ರಾಸ್ಟೇಟ್ ಇರೋರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟನ್ನು ನೋಡ್ಕೋಬೇಕಷ್ಟೆ.
ಹಾಂ, ತುಂಬ ಧನ್ಯವಾದಗಳು ಸರ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರಕ್ಕೆ ಬಂದು ಈ ಒಂದು ಕಿಡ್ನಿ ಸ್ಟೋನ್ ಮತ್ತು ಒಂದು ಪ್ರಾಸ್ಟೇಟ್ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಒಂದು ಉತ್ತಮವಾದ ಒಂದು ಸಲಹೆ ಮತ್ತು ಸಂದೇಶವನ್ನು ತಾವು ತಿಳಿಸಿದ್ದೀರಾ. ಅದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಧನ್ಯವಾದಗಳು. Thank you.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಕಿಡ್ನಿ ಸ್ಟೋನ್ ಮತ್ತು ಪ್ರಾಸ್ಟೇಟ್ ಸಮಸ್ಯೆಯನ್ನು ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಮೈಸೂರಿನ ಕ್ಲಿಯರ್ ಮೆಡಿ ರೇಡಿಯಂಟ್ ಆಸ್ಪತ್ರೆಯ ಮೂತ್ರಪಿಂಡ ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಅನ್ವೇಶ್ ರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಮತ್ತೊಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani.